ನಮಸ್ಕಾರ ವೀಕ್ಷಕರ, ನ್ಯೂಸ್ 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಏನಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಕರ್ನಾಟಕದಲ್ಲಿ ಒಕ್ಕಲಿಗರನ್ನ ತಮ್ಮತ್ತ ಸೆಳೆಬೇಕು. ಯಾಕೆಂದ್ರೆ ಇದುವರೆಗೆ ಒಕ್ಕಲಿಗ ಕೋಟೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಹೇಳ್ಕೊಳ್ಳುವಂತ ಒಂದು ಸಾಧನೆಯನ್ನ ಮಾಡಿರಲಿಲ್ಲ. ಆದ್ರೆ ಈ ಬಾರಿ ಏನಾದ್ರೂ ಮಾಡಿ ಈ MP ಚುನಾವಣೆಯಿಂದ ಒಕ್ಕಲಿಗರ ಭದ್ರಕೋಟೆಯನ್ನ ನಾವು ಭೇದಿಸಲೇಬೇಕು, ಏನಾದ್ರೂ ಮಾಡಿ ಒಕ್ಕಲಿಗರನ್ನ, ಒಕ್ಕಲಿಗ ಸಮುದಾಯವನ್ನ ಬಿಜೆಪಿ ಹತ್ತ ಸೆಳಿಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಹಲವಾರು ಮೆಗಾ ಪ್ಲಾನ್ಗಳನ್ನ ಮಾಡ್ತಾ ಬಂತು. ತಂತ್ರಗಳ ಮೇಲೆ ತಂತ್ರವನ್ನು ರೂಪಿಸ್ತು. ಉರಿಗೌಡ ಮತ್ತು ನಂಜೇಗೌಡ ಅನ್ನೋ ಎರಡು ಹೆಸರನ್ನ ಇಟ್ಕೊಂಡು ಇವರು ಟಿಪ್ಪುವನ್ನ ಕೊಂದಂತ ಒಕ್ಕಲಿಗ ನಾಯಕರು, ಮಹಾನ್ ನಾಯಕರು ಅಂತ ಬಿಂಬಿಸ್ಲಿಕ್ಕೆ ಕೊಡ್ತು. ಆದರೆ ಅವರು ಒಕ್ಕಲಿಗ ನಾಯಕರಲ್ಲ, ಒಕ್ಕಲಿಗರಿಗೂ ಸಂಬಂಧನೇ ಇಲ್ಲ, ತಮಿಳುನಾಡಿನ ಯಾರೋ ಇಬ್ಬರನ್ನ ಕರ್ಕೊಂಡ್ಬಂದು ಇಲ್ಲಿ ಒಕ್ಕಲಿಗರು ಅಂತ ಬಿಂಬಿಸ್ತಾ ಇದ್ದಾರೆ ಅಂತ ಯಾವಾಗ ಗೊತ್ತಾಯ್ತು, ಎರಡು ಫೋಟೋಗಳು ವೈರಲ್ ಆದಂತ ಫೋಟೋಗಳು, ಇವರು ಒಕ್ಕಲಿಗರಲ್ಲ ಅನ್ನೋ ವಿಷಯವನ್ನ ಯಾವಾಗ ಒಕ್ಕಲಿಗ ಸಮುದಾಯ ಅರ್ಥ ಮಾಡ್ಕೊಂಡು ಚೀಮಾರಿಯನ್ನ ಹಾಕ್ತೋ ಆ ಕೂಡಲೇ ಎಚ್ಚೆತ್ಕೊಂಡು ಅದನ್ನು ಬಿಟ್ಟು ಮತ್ತೆ ಬೇರೆ ಬೇರೆ ಇಶ್ಯೂ ತಗೊಂಡು ಬಂದ್ರು. ಮಂಡ್ಯದಲ್ಲಿ ಬೇರೆ ಬೇರೆ ಇಶ್ಯೂ ಮಾಡುವ ಮುಖಾಂತರ ಒಕ್ಕಲಿಗ ಕೋಟೆಯನ್ನ ಬೇಯಿಸಲೇಬೇಕು ಅಂತ ಹೊರಟರು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಆಗ ಅಂತಿಮವಾಗಿ ಒಕ್ಕಲಿಗರನ್ನ ನಮ್ ಕಡೆ ಸೆಳ್ಕೋಬೇಕು ಅಂದ್ರೆ ಇರ್ತಕ್ಕಂಥದ್ದು ಅಂತಿಮ ಒಂದೇ ಒಂದು ಏನಂದ್ರೆ ಅದು JDSನ ಪರಮೋಚ್ಚ ನಾಯಕ ದೇವೇಗೌಡರನ್ನ ಬಿಜೆಪಿ ಕರ್ಕೊ ಬರ್ತಕ್ಕಂಥದ್ದು ಅಂತ. ಆದ್ರೆ ಅದು ಕೂಡ ಸಾಧ್ಯ ಆಗಿರಲಿಲ್ಲ. ಈ MP ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಅದನ್ನು ಕೂಡ ಅಂತಿಮವಾಗಿ ಸಾಧ್ಯ ಮಾಡಿದ್ರು. ಅಂತಿಮವಾಗಿ ಬಿಜೆಪಿ ತೆಕ್ಕೆಗೆ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಹೋದ್ರು. ಬಟ್ ಈ ಹೋಗೋದ್ರಿಂದ ಏನಾಯ್ತು, ಇಲ್ಲಿ JDS ಒಂದ್ ವೇಳೆ ಏನಾದ್ರೂ ಗೆದ್ರೆ ಬಿಜೆಪಿಗೆ ಬೆನಿಫಿಟ್ ಆಗುತ್ತಾ, ಬಿಜೆಪಿಗೆ ಇದರಿಂದ ಲಾಭ ಇದೆಯಾ? ದೇವೇಗೌಡರ ಪಕ್ಷ ಅಂದ್ರೆ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳು ಗೆಲ್ಲೋದ್ರಿಂದ ಬಿಜೆಪಿಗೆ ಯಾವ ರೀತಿ ಲಾಭ ಆಗುತ್ತೆ ಅಂತ ಯೋಜನೆಯನ್ನ ಮಾಡ್ಲಿಕ್ಕೆ ಹೋದ್ರೆ ಬಿಜೆಪಿ ಇದರಿಂದ ಯಾವುದೇ ಲಾಭ ಇಲ್ಲ, ಅದಕ್ಕಿಂತ ಹೆಚ್ಚಾಗಿ ನಷ್ಟನೇ ಜಾಸ್ತಿ. ಕಾರಣ ಏನಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಅಥವಾ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ತನ್ನದೇ ಆದಂತ ಕೆಲವೊಂದು ವೋಟರ್ಸ್ ಗಳನ್ನ ಇಟ್ಕೊಂಡಿದೆ. ಒಂದ್ ವೇಳೆ JDS ಗೆದ್ರೆ ಸಂಪೂರ್ಣವಾಗಿ ಆ ವೋಟ್ಗಳು ಕೂಡ JDS ಮಯ ಆಗ್ತವೆ, JDSಗೆ ಟರ್ನ್ ಆಗ್ತವೆ. ಬಿಜೆಪಿಗೆ ಯಾವುದೇ ಕಾರಣಕ್ಕೂ ಒಕ್ಕಲಿಗರ ಬಲ ಸಿಗಲ್ಲ, ಬದಲಾಗಿ JDS ಬಲ ವೃದ್ಧಿ ಆಗುತ್ತೆ, JDS ಇಲ್ಲಿ ಇಂಪ್ರೂವ್ ಆಗುತ್ತೆ, ತನ್ನ ಕಳ್ಕೊಂಡಿರ್ತಕ್ಕಂಥ ಅಸ್ತಿತ್ವವನ್ನ ಪುನಃ ಪಡ್ಕೊಳ್ಳುತ್ತೆ. ಇದೆಲ್ಲವೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಗೊತ್ತು. ಅಷ್ಟೇ ಅಲ್ಲದೆ ಜೊತೆಗೆ ಇನ್ನೊಂದೇನಂದ್ರೆ, ಈ ಬಾರಿ ಕುಮಾರಸ್ವಾಮಿ ಮಂಡ್ಯದಿಂದ ಗೆಲುವನ್ನ ಸಾಧಿಸಿದ್ರೆ ನೇರವಾಗಿ ಕುಮಾರಸ್ವಾಮಿ ಅವರನ್ನ ಮಂತ್ರಿ ಮಾಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಯನ್ನ ಮಂತ್ರಿ ಮಾಡದೇ ಇದ್ರೆ ಕುಮಾರಸ್ವಾಮಿ ಅವರು ಇರೋರಲ್ಲ. ಹಾಗಾಗಿ ಕುಮಾರಸ್ವಾಮಿಗೆ ಮಂತ್ರಿ ಪದವಿ, ಅದು ಅವ್ರು ಯಾವ ಪದವಿಯನ್ನ ಕೇಳ್ತಾರೆ ಅದೇ ಮಂತ್ರಿ ಭಾಗ್ಯವನ್ನ ಕೊಡ್ಬೇಕಾಗ್ತದೆ. ಇದ್ರಿಂದ ಒಂದ್ ರೀತಿ ಕಾಂಪ್ರಮೈಸ್ ಆಗಿರ್ತಕ್ಕಂಥ ಬಿಜೆಪಿ ಒಳೊಳಗೆ ಯೋಜನೆಯನ್ನ ಮಾಡ್ತಾ ಬಂತು. ಏನಂದ್ರೆ ಇಲ್ಲಿ ಒಕ್ಕಲಿಗರು ನಮಗೆ ಬರ್ಬೇಕು, ಒಕ್ಕಲಿಗ ಕೋಟೆಯನ್ನು ನಾವು ಭೇದಿಸ್ಬೇಕು, ಆದ್ರೆ ಕುಮಾರಸ್ವಾಮಿ ಮತ್ತೆ JDS ನ ಅಲ್ಲೇ ಹೀನಾಯವಾಗಿ ತುಳಿಬೇಕು. JDS ತುಳಿಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷದ ಬಾವುಟವನ್ನ ನೆಡ್ಲಿಕ್ಕಾಗಲ್ಲ.
ಭಾರತೀಯ ಜನತಾ ಪಕ್ಷದ ಬಾವುಟವನ್ನ ಹಾರಿಸ್ಬೇಕು ಅಂದ್ರೆ ಅಲ್ಲಿ ಜೆಡಿಎಸ್ ಹುತಾತ್ಮರಾಗಲೇಬೇಕು ಅನ್ನೋ ತಂತ್ರವನ್ನ ಬಿಜೆಪಿ ಮತ್ತು RSS, ಉತ್ತರ ಭಾರತದ ಬಿಜೆಪಿಗರು ಮತ್ತು RSS ನವರು ಮೊದಲೇ ಪ್ಲಾನ್ ಮಾಡಿದ್ರು. ಆ ಪ್ಲಾನ್ ಪ್ರಕಾರ ಜೆಡಿಎಸ್ ಇಲ್ಲಿ ಸೀಟ್ ಕೊಟ್ಟಾಗೂ ಆಗ್ಬೇಕು, ಅವರೇ ಕಾಲೆಳೆದು ಸೋಲಿಸಿದಾಗೂ ಆಗ್ಬೇಕು. ಆ ಕಾರಣಕ್ಕೆ ಈ ಬಾರಿ ಕುಮಾರಸ್ವಾಮಿ ಅವರು ಒಂದು ಯಾವುದೇ ಕಾರಣಕ್ಕೂ ಜೆಡಿಎಸ್ ಯಾರು ಬೇಕಾದ್ರೂ ಗೆಲ್ಲಿ, ಆದ್ರೆ ಕುಮಾರಸ್ವಾಮಿ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿ ಗೆಲ್ಬಾರ್ದು, ಗೆಲ್ಲಲೇಬಾರ್ದು ಅನ್ನೋ ತೀರ್ಮಾನವನ್ನ ಮಾಡಿರುವ ಅನ್ನುವ ಒಂದು ತಂತ್ರವನ್ನ ಅಥವಾ ಮೆಗಾ ಪ್ಲಾನ್ ಅನ್ನ ಬಿಜೆಪಿ ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ. ಆ ಬ್ಲೂ ಪ್ರಿಂಟ್ ಪ್ರಕಾರ ನಾವು ಒಕ್ಕಲಿಗರ ಕೋಟೆಯನ್ನ ಭೇದಿಸಬೇಕು ಅಂದ್ರೆ ಕುಮಾರಸ್ವಾಮಿ ಸೋಲ್ಬೇಕು, ಜೆಡಿಎಸ್ ಹೀನಾಯ ಸ್ಥಿತಿಗೆ ಹೋಗ್ಬೇಕು. ಈಗಾಗಲೇ ಇದೇನು ಹೊಸ್ತಲ್ಲ ಭಾರತೀಯ ಜನತಾ ಪಕ್ಷಕ್ಕೆ. ಈಗಾಗಲೇ ಇದೇ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಶಿವಸೇನೆ ಮೇಲೆ ಪ್ರಯೋಗ ಮಾಡಿ ಆಗಿದೆ. ಶಿವಸೇನೆಯನ್ನ ಮುಗಿಸಿ ಆಗಿದೆ. ಶಿವಸೇನೆಯನ್ನ ಮುಗಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ರು. ಕೈ ಹಾಕಿ ಆ ಶಿವಸೇನೆಯನ್ನ ಬೈಫರ್ಕೇಟ್ ಮಾಡಿ ಒಡೆದು ಅದನ್ನ ತುಕಡೆ ತುಕಡೆ ಗ್ಯಾಂಗ್ ಅಂತೇಳಿ ಇವರೇ ಹಾಸ್ಯವನ್ನ ಮಾಡಿದ್ದು. ಶಿವಸೇನೆಯನ್ನ ಯಾರು ಹೊಡೆದ್ರು ಆ ಒಂದು ನಾಯಕರೇ ಶಿವಸೇನೆಯನ್ನ ತುಕಡೆ ತುಕಡೆ ಗ್ಯಾಂಗ್ ಅಂತ ಕರೆದ್ರು. ಭಾರತೀಯ ಜನತಾ ಪಕ್ಷಕ್ಕೆ ಸ್ಥಳೀಯವಾಗಿ ಅಥವಾ ಸ್ಥಳೀಯ ಪಾರ್ಟಿಗಳು ಇರ್ತಕ್ಕಂಥದ್ದು ಇಷ್ಟ ಇಲ್ಲ. ಒಂದು ತಿಮಿಂಗಲ ಇದ್ದಾಗ ಅಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಮೀನುಗಳನ್ನು ನುಂಗಿ ಅದು ಸುಲಭವಾಗಿ ಜೀರ್ಣವನ್ನ ಮಾಡ್ಕೊಳುತ್ತೆ. ಸೊ ಈಗ ಜೆಡಿಎಸ್ಗೂ ಅದೇ ಸ್ಥಿತಿ ಬಂದಿದೆ. ಇಲ್ಲಿ ಜೆಡಿಎಸ್ಗೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋಬೇಕಾದ್ರೆ, ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋಬೇಕಾದ್ರೆ ದೂರದೃಷ್ಟಿಯನ್ನು ಇಟ್ಕೊಂಡು ಮಾಡ್ಕೊಂಡ್ರು. ಯಾಕೆಂತಂದ್ರೆ ಇಲ್ಲಿ ನಮಗೆ ಮಿನಿಮಮ್ 5ರಿಂದ 6 ಸ್ಥಾನವನ್ನ ನಾವು ಪಡ್ಕೋಬಹುದು. ಅದರಲ್ಲಿ ಬಿಜೆಪಿ ಹೆಸರಲ್ಲೇ ಒಂದು 2ರಿಂದ 3 ಸ್ಥಾನ ಎಂಪಿಗಳನ್ನ ನಾವು ಗೆಲ್ಲಿಸ್ಕೋಬಹುದು. ಸೊ ಆ 3 ಜಿಲ್ಲೆಗಳಲ್ಲೂ ಕೂಡ ಅಥವಾ 5 ಜಿಲ್ಲೆಗಳಲ್ಲೂ ಕೂಡ ನಾವು ಜೆಡಿಎಸ್ ನ ಇಂಪ್ರೂವ್ ಮಾಡಬಹುದು. ಮುಂದಿನ ಚುನಾವಣೆಯಲ್ಲಿ 50ರಿಂದ 60 ಸ್ಥಾನವನ್ನ ಸುಲಭವಾಗಿ ಗೆಲ್ಬಹುದು ನಾವು. ಆಗ ನಾವೇ ಸಮೀಕ್ಷೆ ಆಗ್ತೇವೆ, ನಾವು ಮತ್ತೆ ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಆಗ್ಬೋದು. ಈ ಎಲ್ಲ ಆಸೆಗಳನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು. ಯಾಕೆಂದ್ರೆ ಕುಮಾರಸ್ವಾಮಿ ಬಗ್ಗೆ ನಾವ್ ಏನೇ ಮಾತಾಡಿದ್ರು ಇವತ್ತು ಜಾತ್ಯತೀತ ಜನತಾ ದಳ ಇಲ್ಲಿದೆ ಅಂದ್ರೆ, ಕರ್ನಾಟಕದಲ್ಲಿ ಉಳಿದಿದೆ ಅದೊಂದು ಪಕ್ಷವಾಗಿ ಅಂದ್ರೆ ಅದಕ್ಕೆ ದೇವೇಗೌಡರು ಎಷ್ಟು ಶ್ರಮ ಹಾಕಿರೋ ಗೊತ್ತಿಲ್ಲ, ಆದ್ರೆ ಕುಮಾರಸ್ವಾಮಿ ಶ್ರಮ ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಕಾರಣ ಏನಂದ್ರೆ ಇಡೀ ಕುಮಾರಸ್ವಾಮಿ ಫ್ಯಾಮಿಲಿ ಒಳಗಡೆ ಯಾರೊಬ್ರು ಕೂಡ ಪಕ್ಷವನ್ನ ಕಟ್ಟಲಿಕ್ಕೆ ಮುಂದೆ ಬರಲ್ಲ, ಯಾರೊಬ್ರು ಕೂಡ ಬಂಡವಾಳವನ್ನ ಹಾಕಲ್ಲ, ಯಾರೊಬ್ರು ಕೂಡ ಚುನಾವಣೆ ಫೇಸ್ ಮಾಡ್ಬೇಕಾದ್ರೆ ತನ್ನಲ್ಲಿದ್ದಂತ ಏನು ಸಾಮಗ್ರಿಗಳನ್ನ ತಂದು ಹಾಕಲ್ಲ. ಎಲ್ಲವನ್ನು ಕುಮಾರಸ್ವಾಮಿಯವರ ಹೊಂದಿಸಿ ಚುನಾವಣೆಯನ್ನ ನಡೆಸ್ತಕ್ಕಂಥದ್ದು. ಈ ಎಲ್ಲ ಕಾರಣಗಳಿಗಾಗಿ ಕುಮಾರಸ್ವಾಮಿ ಪಕ್ಷವನ್ನು ಉಳಿಸ್ಕೊಳ್ತಕ್ಕಂಥ ಅನಿವಾರ್ಯತೆ ಕುಮಾರಸ್ವಾಮಿ ಸೃಷ್ಟಿಯಾಗಿದೆ. ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರು. ಬಟ್ ಚುನಾವಣೆ ನಡೆದಾಗ ನಡೆದಿದ್ದೆ ನಿಜವಾಗ್ಲೂ ಒಂದ್ ರೀತಿ ಅತ್ಯಾಶ್ಚರ್ಯ ಆಗುತ್ತೆ. ಅವ್ರು 5 ಸೀಟ್ ಇಟ್ಕೊಂಡು ಹೋದ್ರೆ ಅವ್ರಿಗೆ ಕೊಟ್ಟಿದ್ದು 2 ಸೀಟು. ಕೊನೆ ಕುಮಾರಸ್ವಾಮಿ ಯಾವಾಗ ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಆರಂಭಿಸಿದ್ರು ಆಗ ಮತ್ತೊಂದು ಸ್ಥಾನ ಕೋಲಾರವನ್ನ ಇವರಿಗೆ ಬಿಟ್ಕೊಡ್ಲಿಕ್ಕೆ ಒಪ್ಪಿದ್ರು. 3 ಸ್ಥಾನಗಳನ್ನ ಬಿಟ್ಕೊಟ್ರು. ಜೊತೆಗೆ ಇನ್ನೊಂದೇನಂದ್ರೆ, ಎಲ್ಲ ಬಿಟ್ಕೊಡೋದ್ರ ಜೊತೆಗೇನೆ ಕುಮಾರಸ್ವಾಮಿ ಅವರನ್ನ ಸೋಲಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರ ಸುಪಾರಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಬಿಜೆಪಿಯಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರಿಗೆ ಸುಪಾರಿಯನ್ನ ಕೊಟ್ಟು ಜೊತೆಲೇ ಇದ್ದು ಸೋಲಿಸ್ಲಿಕ್ಕೆ, ಅದು ಹೊರಗಡೆ ಇದ್ದಲ್ಲ, ಜೊತೆಲೇ ಇಟ್ಕೊಂಡು ಅವ್ರನ್ನ ನಾವು ಕಾಲೆಳಿಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ಮಂಡ್ಯ. ಮಂಡ್ಯದಲ್ಲಿ ಉದಾಹರಣೆ, ಮೊನ್ನೆ ಮಂಡ್ಯದಲ್ಲಿ ನಡೆದಂತ ಘಟನೆ, ಸುಮಲತಾ ಅವರು ನಾವು ಮೈತ್ರಿ ಧರ್ಮವನ್ನ ಪಾಲಿಸ್ತೇನೆ, ನಾನು ಮೈತ್ರಿ ಏನ್ ಹೇಳುತ್ತೋ ಅದೇ ಕೆಲಸವನ್ನ ಮಾಡ್ತೇನೆ, ನಾನು ಜೆಡಿ ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದಂತ ಸುಮಲತಾ ಅವರು ತನ್ನ ಶಿಷ್ಯ ಅಥವಾ ತನ್ನ ಏನು ದತ್ತು ಪುತ್ರ ಅಂತ ಕರೀತಾರೆ ದರ್ಶನ್ ಅವ್ರನ್ನ, ದತ್ತು ಪುತ್ರನನ್ನ ಕಾಂಗ್ರೆಸ್ ಪರವಾಗಿ ಪ್ರಚಾರಕ್ಕೆ ಕಳಿಸ್ತಾರೆ. ಅಂದ್ರೆ ಸುಮಲತಾ ಅವರಿಗೆ ಸುಪಾರಿಯನ್ನ ಕೊಟ್ಟರೆ ನೀವು ಅವರನ್ನು ಸೋಲಿಸಿ ಮುಂದಿನ ಬಾರಿ ನಮ್ಮ ಬಿಜೆಪಿ ಇಂಪ್ರೂವ್ ಆಗುತ್ತೆ, ಸೊ ನೀವೇ ಅಲ್ಲಿ ಕ್ಯಾಂಡಿಡೇಟ್ ಗೆದ್ದು ಬರ್ಬೋದು. ಇದು ಪ್ರಧಾನಿ ಮೋದಿ ಮತ್ತೆ ಅಮಿತ್ ಶಾ ಅವರ ತಂತ್ರ. ಆ ತಂತ್ರದಲ್ಲಿ ಕುಮಾರಸ್ವಾಮಿ ಅವರು ಸಿಕ್ಕಿಬಿದ್ದಿದ್ದಾರೆ. ಟೋಟಲ್ ಆಗಿ ಸುಮಲತಾ ಸೇರಿದಂತೆ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಒಕ್ಕಲಿಗ ನಾಯಕರು ಕುಮಾರಸ್ವಾಮಿಗೆ ಗೊತ್ತಿಲ್ಲದಂತೆ ಕುಮಾರಸ್ವಾಮಿ ವಿರುದ್ಧ ಮಂಡ್ಯದಲ್ಲಿ ಕೆಲಸವನ್ನ ಆರಂಭಿಸಿದ್ದಾರೆ. ಭಾರತೀಯ ಜನತಾ ಪಕ್ಷ RSS ಏನ್ RSS ಇದೆ, RSS ನ ಸೈನಿಕರೇನಿದ್ದಾರೆ, ಆ RSS ನ ಸೈನಿಕರೇ ಮಂಡ್ಯದಲ್ಲಿರ್ತಕ್ಕಂಥವ್ರು ಭಾರತೀಯ ಜನತಾ ಅಂದ್ರೆ JDS ಕುಮಾರಸ್ವಾಮಿ ವಿರುದ್ಧ ಮತವನ್ನ ನೀಡ್ತಾರೆ, ಜೊತೆಗೆ JDS ವಿರುದ್ಧ ಕೆಲಸವನ್ನ ಮಾಡ್ತಾರೆ. ಮೇಲ್ಗಡೆ ಎಲ್ಲವೂ ಸರಿ ಇದೆ, ನಾವೆಲ್ಲ ಒಂದಾಗಿದ್ದೇವೆ, ನಾವೆಲ್ಲರೂ ಕುಮಾರಸ್ವಾಮಿ ಪರವಾಗಿ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಿದ್ರು ಕೂಡ ಒಳೊಳಗೆ ಕಾಲೆಳೆಯ ಕೆಲಸವನ್ನ ಬಿಜೆಪಿ ನಾಯಕರೇ ಮಾಡ್ತಾ ಇದ್ದಾರೆ. ಅದರಲ್ಲೂ ಒಕ್ಕಲಿಗ ನಾಯಕರಿಗೆ ಸುಪಾರಿಯನ್ನ ಕೊಡುವ ಮುಖಾಂತರ JDS ಅಭ್ಯರ್ಥಿಗಳನ್ನ ಸೋಲಿಸಲಿಕ್ಕೆ ಮುಂದಾಗಿದೆ. ಈ ವಿಚಾರ ಕೂಡ ಕುಮಾರಸ್ವಾಮಿಗೆ ಗೊತ್ತಾಗಿದೆ. ಹಾಗಾಗಿ ಕುಮಾರಸ್ವಾಮಿ ಒಂಥರ ಒಂದ್ ರೀತಿ ಗೊಂದಲಕ್ಕೀಡಾಗಿದ್ದಾರೆ. ನಾವು ಯಾರನ್ನ ನಂಬಿದ್ವಿ, ನಂಬಿದವರೇ ನಮಗೆ ಟೋಪಿ ಹಾಕೋ ಸ್ಥಿತಿಗೆ ಬಂದ್ಬಿಟ್ರಲ್ಲ ಅಂತ. ಕಾಂಗ್ರೆಸ್ ಜೊತೆ ಇಷ್ಟು ವರ್ಷಗಳನ್ನ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಆದ್ರೆ ಕಾಂಗ್ರೆಸ್ ಕೇಂದ್ರದ ನಾಯಕರು ಯಾವತ್ತೂ ಕೂಡ ಇಂತಹ ಕೆಲಸಕ್ಕೆ ಕೈ ಹಾಕಿರ್ಲಿಲ್ಲ. ಆದ್ರೆ ಭಾರತೀಯ ಜನತಾ ಪಕ್ಷ ಮೊದಲ ಹೊಂದಾಣಿಕೆಯಲ್ಲೇ ಇಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನೋದನ್ನ ಕೇಳಿ ನಿಜವಾಗ್ಲೂ ಒಂದ್ ರೀತಿ ಅರಗಿಸ್ಕೊಳಕಾಯ್ತಲ್ಲ ಕುಮಾರಸ್ವಾಮಿಗೆ. ಜೊತೆಗೆ ಮಂಡ್ಯವನ್ನ ಗೆಲ್ಲದು ಹೇಗೆ? JDS ಅಲ್ಲಿ ಇದ್ದಂತ ಒಳ್ಳೊಳ್ಳೆ ನಾಯಕರೆಲ್ಲ ಕಾಂಗ್ರೆಸ್ಗೆ ಹೋಗಿ ಆಗಿದೆ. ಜೊತೆಗೆ ಅಳಿದುಳಿದಂತ ಕಾಂಗ್ರೆಸ್ನ JDS ನ ಪುಟ್ಟರಾಜು ಮತ್ತೆ ಸುರೇಶ್ ಅಂತ ಕೆಲವೇ ಕೆಲವು ನಾಯಕರು ಇಟ್ಕೊಂಡು ಮಂಡ್ಯದಲ್ಲಿ ಏಕಾಂಗಿ ಹೋರಾಟವನ್ನು ಮಾಡ್ತಕ್ಕಂಥ ಕುಮಾರಸ್ವಾಮಿ ಕಾಲೆಳೆಯಲಿಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ ಪ್ರಯತ್ನವನ್ನ ಪಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇದು ಎಷ್ಟು ಸರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.